ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಮಾದರಕಲ್ಲು ಗ್ರಾಮದ ಡೈರಿಗೆ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಯ ಚುನಾವಣೆಯು ನಡೆಯಲಿದೆ ನಡೆದಿದೆ. ಈ ಒಂದು ಚುನಾವಣೆ ನಡೆದಿರುವಂತಹದ್ದು. ಇನ್ನು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದಂತಹ M Gopalakrishna, M C Nataraj, K Narasimhappa, Dyavappa, Govindappa, Narayanaswamy, Venkateshappa, P Ravi, Sushilamma ಇನ್ನ ಜಯಗಳಿಸಿರುವಂತಹದ್ದು ಈ ಒಂದು ಚುನಾವಣೆಯಲ್ಲಿ. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದಂತಹ ಯಶೋಧಮ್ಮ, ಭಾಗ್ಯಮ್ಮ, ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡದ ಸ್ಥಾನ ಖಾಲಿ ಇದ್ದು ಹನ್ನೆರಡು ಸ್ಥಾನಗಳಿಗೆ ನಡೆದಂತಹ ನೇರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಮಂದಿ ಸ್ಪರ್ಧಿಸಿರ್ತಾರೆ. ಹನ್ನೆರಡು ಸ್ಥಾನಗಳಿಗೆ ಇನ್ನ ಇಪ್ಪತ್ತ ಏಳು ಜನ ನಾಮಪತ್ರಗಳನ್ನ ಸಲ್ಲಿಸಿರ್ತಾರೆ. ಮೂರು ಜನರು ನಾಮಪತ್ರಗಳನ್ನ ವಾಪಸ್ ಪಡೆದುಕೊಂಡಿದ್ರು ಅಂತ ಚುನಾವಣಾಧಿಕಾರಿ ಶ್ರೀನಿವಾಸ ರೆಡ್ಡಿ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಂಜುನಾಥ್, ವೀಣಾ, ಕೃಷ್ಣಗೌಡ, ಇನ್ನ ಶಿವಶಂಕರ್, ಗೋಪಾಲ, ಶ್ರೀಕಾಂತ್, ವೆಂಕಟೇಶಪ್ಪ, ನರಸಿಂಹಮೂರ್ತಿ, ನಾರಾಯಣಸ್ವಾಮಿ, ಮಂಜುನಾಥ್, ಬಿಜೆಪಿ ಮುಖಂಡರಾದಂತಹ ಬಾಲಕೃಷ್ಣ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾದರಕಲ್ಲು ಹಾಲು ಉತ್ಪಾದಕ ಸಹಕಾರ ಸಂಘದ ಏನು ಐದು ವರ್ಷದ ಒಂದು ನಿರ್ದೇಶ ಅವಧಿ ನಿರ್ದೇಶಕರ ಒಂದು ಚುನಾವಣೆ ಇದೆ. ಈ ಒಂದು ಚುನಾವಣೆಯಲ್ಲಿ ಏಳು ಜನ ಸಾಮಾನ್ಯ ಅಭ್ಯರ್ಥಿಗಳನ್ನು ಗೆದ್ದಿರ್ತಾರೆ ಮತ್ತು ಮಹಿಳಾ ಮಹಿಳಾ ಮೀಸಲಾತಿಗಳು ಇಬ್ಬರು ಮಹಿಳಾ ಮೀಸಲಾತಿಗಳು ಗೆದ್ದಿರ್ತಾರೆ. ಮತ್ತೆ ಹಿಂದುಳಿದ ವರ್ಗ ಒಂದು, ಹಿಂದುಳಿದ ವರ್ಗ ಎರಡು ಒಬ್ಬೊಬ್ಬರು ಗೆದ್ದಿರ್ತಾರೆ. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಒಬ್ಬರು ಚುನಾಯಿತರಾಗಿರ್ತಾರೆ. ಪರಿಶಿಷ್ಟ ಪಂಗಡ ಖಾಲಿ ಹುದ್ದೆ ಅಭ್ಯರ್ಥಿ ಖಾಲಿ ಇದೆ. ಒಟ್ಟು ಇಪ್ಪತ್ನಾಲ್ಕು ಜನ ಸರ್. ಇಪ್ಪತ್ನಾಲ್ಕು ನಾಮ ಇಪ್ಪತ್ತೇಳು ನಾಮಪತ್ರ ಸಲ್ಲಿಸಿದ್ರು. ಅದರಲ್ಲಿ ಮೂರು ಜನ ವಾಪಸ್ ತೆಗೆದುಕೊಂಡಿದ್ದಾರೆ. ಇನ್ನು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಜನ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದಾರೆ. ಎರಡು ಜನ ಚುನಾಯಿತರಾಗಿದ್ದಾರೆ. ಒಂದು ಪಂಗಡ ಎಸ್ ಟಿ.
ಇವತ್ತು ಹದಿನೇಳು ಒಂದು ಇಪ್ಪತ್ನಾಲ್ಕನೇ ಬುಧವಾರ ಬುಧವಾರ ಮಾದರಕಲ್ಲು ಹಾಲು ಡೈರಿನ ಎಲೆಕ್ಷನ್ ನಡೆದಿದೆ. ಇವತ್ತು ಹನ್ನೆರಡು ಸೀಟ್ಗೆ ಇಪ್ಪತ್ನಾಲ್ಕು ಜನ ನಿಂತು ಜೆ ಡಿ ಎಸ್ ನಿಂದ ಒಂಬತ್ತು ಸೀಟ್ ಗೆದ್ದು, ಸುಧಾಕರ್ ಪಾರ್ಟಿಯಿಂದ ಕಾಂಗ್ರೆಸ್ ಇಂದ ಮೂರು ಸೀಟ್ ಗೆದ್ದು ಇವತ್ತು ನಾವು ಜಯ ಬೇರಿಸಿದ್ವಿ. ಇವತ್ತು ಎಲ್ಲಾ ಓಟ್ ಹಾಕಿರೋರು ಹಾಕದೇ ಇರೋರು ಎಲ್ಲ ನಮ್ಮ ಮಾದರಕಲ್ಲು ಗ್ರಾಮಸ್ಥರೇ, ಎಲ್ಲ ಭಿನ್ನಾಭಿಪ್ರಾಯ ಇಲ್ಲದೆ ನಾವು ಈ ಇನ್ಮೇಲೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಈ ಸಭೆ ಮುಖಾಂತರ ಹೇಳ್ತೇವೆ.
ಇಸ್ವಿನಲ್ಲಿ ನಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಇಲ್ಲಿ ತನಕ ಯಾವುದೇ ರೀತಿಯಲ್ಲಿ ಚುನಾವಣೆ ನಡೆದಿರಲಿಲ್ಲ. ಆದರೆ ಈ ಸರ್ತಿ ಕಾರಣಾಂತರಗಳಿಂದ ಕೆಲವು ಹಿಂದಿನ ವರ್ಷದಲ್ಲಿ ಒಂದು ಹಿಂದಿನ ಪೀರಿಯಡ್ ನಲ್ಲಿ ನಾವು ಏನು ಒಪ್ಪಂದ ಮಾಡ್ಕೊಂಡಿದ್ವಿ, ಆ ಒಂದನ್ನ ಮೀರಿ ನಮಗೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡದೇ ಇದ್ದ ಕಾರಣಕ್ಕೋಸ್ಕರವಾಗಿ ನಾವೇ ನಾವೇ ಅನ್ನೋ ರೀತಿಯಲ್ಲಿ ಕೆಲವರು ಅಂದ್ಕೊಂಡಿದ್ದ ಕಾರಣಕ್ಕೆ ಈ ಸತಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಇದು ಜೆ ಕೆ ಪರವಾಗಿ, ಅಂದ್ರೆ ಇದು ಜೆ ಡಿ ಎಸ್ ಪಕ್ಷದ ವತಿಯಿಂದ ಆಲ್ರೆಡಿ ಈ ಸತಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಇದು ಜೆ ಕೆ ಪರವಾಗಿ, ಅಂದ್ರೆ ಇದು ಜೆ ಡಿ ಎಸ್ ಪಕ್ಷದ ವತಿಯಿಂದ ಆಲ್ರೆಡಿ ಒಂಬತ್ತು.